ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಆಂಧ್ರ ಪ್ರದೇಶದ ನರಸರಾವ್ ಪೇಟೆಯ ಶೈಲಜಾ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಾನುಗ್ರಹದಿಂದ ನನ್ನೊಳಗೆ ಸಂಭವಿಸಿದ ಗಾಢವಾದ ಆಂತರಿಕ ಪರಿವರ್ತನೆಯ ಅದ್ಭುತ ಅನುಭವವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ನಮ್ಮ ಧರ್ಮದಲ್ಲಿ ನಡೆಯುವ ಪವಿತ್ರ ಪ್ರಕ್ರಿಯೆಗಳು ಮತ್ತು ತರಗತಿಗಳ ಮೂಲಕ ನನ್ನ ಅಂತರಂಗದಲ್ಲಿ ಗಮನಾರ್ಹ ಬದಲಾವಣೆಗಳು ಸಂಭವಿಸಿವೆ. ಹಿಂದೆ ಕೆಲಸದ ಸ್ಥಳದಲ್ಲಿ ಅಥವಾ ಇತರರೊಂದಿಗೆ ಏಕೆ ಇಂತಹ ಘಟನೆಗಳು ಸಂಭವಿಸುತ್ತವೆ ಎಂಬ ನಿರಂತರ ಪ್ರಶ್ನೆಗಳಿಂದಾಗಿ ನನ್ನ ಮನಸ್ಸು ಸದಾ ಸಂಘರ್ಷದಿಂದ ತುಂಬಿರುತ್ತಿತ್ತು. ಆದರೆ ಈಗ ಆ ಅಂತರಂಗದ ಸಂಘರ್ಷ ಸಂಪೂರ್ಣವಾಗಿ ಕೊನೆಯಾಗಿದೆ. ಇತರರ ಬಗ್ಗೆ ತೀರ್ಪು ನೀಡುವ ಸ್ವಭಾವವೇ ನಿಂತಿದೆ. ಮಾನಸಿಕ ನೋವು ಬಹುಮಟ್ಟಿಗೆ ಕಡಿಮೆಯಾಗಿದೆ. ಈಗ ನನ್ನ ಆಲೋಚನೆಗಳು ಸಕಾರಾತ್ಮಕ ಹಾಗೂ ಉತ್ಸಾಹಪೂರ್ಣವಾಗಿವೆ. ಆಲೋಚನೆಗಳು ಉದ್ಭವಿಸಿದರೂ ಅವು ನನ್ನನ್ನು ಬಾಧಿಸುವುದಿಲ್ಲ. ಜನರನ್ನು ಅವರು ಇರುವಂತೆಯೇ ಸ್ವೀಕರಿಸಲು ನನಗೆ ಸಾಧ್ಯವಾಗುತ್ತಿದೆ. ಹಿಂದೆ ನನ್ನ ಮನಸ್ಸನ್ನು ಕಲುಕುತ್ತಿದ್ದ ಆಂತರಿಕ ಪ್ರಕ್ಷುಬ್ಧತೆ ಈಗ ಕಡಿಮೆಯಾಗಿದೆ ಮತ್ತು ಆಳವಾದ ಪ್ರಶಾಂತತೆಯು ನನ್ನನ್ನು ಆವರಿಸಿದೆ. ಮೊದಲು ಯಾವಾಗಲೆಲ್ಲ ಸಮಸ್ಯೆಯು ಎದುರಾದಾಗ ನಾನು ಭಯ ಮತ್ತು ಆತಂಕವನ್ನು ಅನುಭವಿಸುತ್ತಿದ್ದೆ. ಆದರೆ ಈಗ ಸಮಸ್ಯೆಗಿಂತ ಪರಿಹಾರವನ್ನು ಕಂಡುಹಿಡಿಯುವ ಕಡೆಗೆ ನಾನು ಸಹಜವಾಗಿ ಗಮನ ಹರಿಸುತ್ತಿದ್ದೇನೆ. ಇಂದು ನಾನು ಸಂತೃಪ್ತಿಯುತ ಹಾಗೂ ಶಾಂತಿಯುತ ಜೀವನವನ್ನು ನಡೆಸುತ್ತಿದ್ದು, ಸೇವೆಯಲ್ಲಿ ಸಂತೋಷದಿಂದ ಭಾಗವಹಿಸುತ್ತಾ ನನ್ನ ಕುಟುಂಬದೊಂದಿಗೆ ಸಾಮರಸ್ಯವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ಅಂತರಂಗದ ಈ ಸಂಪೂರ್ಣ ಶುದ್ಧೀಕರಣ ಮತ್ತು ಪರಿವರ್ತನೆಯು ನಿಜಕ್ಕೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪಾರ ಆಶೀರ್ವಾದದ ಫಲವಾಗಿದೆ. ಆತ್ಮ ಸಾಕ್ಷಾತ್ಕಾರ ಮತ್ತು ಮುಕ್ತಿಯ ಈ ಪವಿತ್ರ ಪಯಣದಲ್ಲಿ ಈ ಅಪಾರವಾದ ಅನುಗ್ರಹ ಮತ್ತು ಅಂತರಂಗ ಪರಿವರ್ತನೆಗಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಹೃತ್ಪೂರ್ವಕ ಕೃತಜ್ಞತೆಯನ್ನು ಅರ್ಪಿಸುತ್ತೇನೆ. ಸದಾ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಪಾದ ಪದ್ಮಗಳಲ್ಲಿರಲು ಬಯಸುತ್ತೇನೆ.